ಈ ಚಿಕ್ಕ ವಯಸ್ಸಿನಲ್ಲಿ ಏನು ಹೃದಯಾಘಾತ ಆಗುತ್ತಲ್ಲ, ಅದು ತಪ್ಪು. ಫಸ್ಟ್ ಲೆವೆಲ್ ಮಾಡಿ ಸೆಕೆಂಡ್ ಲೆವೆಲ್ ಬಂದು 2-3 ತಿಂಗಳಿಗೆ ಸಂಪೂರ್ಣವಾಗಿ ಈ ಮೆಡಿಸಿನ್ಸ್ಗಳೇ ಸ್ಟಾಪ್ ಮಾಡಿದವ್ರು ಇದ್ದಾರೆ.
ಹ್ಮ್
LKG UKG ಓದ್ತಾ ಇರಲ್ಲ, ಆಗಲೇ ಏನು IAS exams coaching ಕೊಡ್ಸೋ ಥರ ಆಡೋದು. ಒಂದು ಬೆಟ್ಟನ ನೀನು ದೂರದಲ್ಲಿ ನಿಂತು ನೋಡಿದಾಗ ತುಂಬ ಸುಂದರವಾಗಿ ಕಾಣಿಸುತ್ತೆ, ಅದಲ್ಲ ಹತ್ರಕ್ಕೆ ಹೋದಾಗ ಆ ಅನುಭವ ಅನ್ನೋದು ಬೇರೆ ಇರುತ್ತೆ. ಯಾವಾಗ ಈ ಹೊಟ್ಟೆ ಇರುತ್ತಲ್ಲ, ಇದು ನಮ್ಮ ಅದ್ಭುತವಾದ ಅಂಗ ಇದು.
ಹ್ಮ್
ಸೊ ಇದು ಸರಿಯಾಗಿ ಕ್ರಿಯೆ ನಡೆಸ್ಬಿಟ್ರೆ ನಿಮ್ಗೆ ಯಾವುದೇ ಕಾಯಿಲೆಗಳು ಬರೋದೇ ಇಲ್ಲ.
ಹ್ಮ್ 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 ಹ್ಮ್
ಅದರಲ್ಲೂ ಬಿಪಿ ಶುಗರ್ಗೆ ಇದೆ ಮೇಯ್ನಾಗಿ.
ಹ್ಮ್
ಹೋಮ್ವರ್ಕ್ ಕಂಪ್ಲೀಟ್ ಮಾಡಲೇಬೇಕು, ಅದು ಮಾಡಲೇಬೇಕು, ಇದು ಮಾಡಿ ಏರಿಕೆ ಏರಿಕೆ ಏರಿಕೆ, ಮಗು ಕೂಡ ಒತ್ತಡಕ್ಕೊಳಗಾಗುತ್ತೆ. ಯಾವುದೇ ಕಾಯಿಲೆಗಳು ಇನ್ ಡೆಪ್ತ್ ಹೋಗ್ತಾ ಹೋದರೆ ಅವ್ರ ತಂದೆ ತಾಯಿಗಳಿಗೆ ನಿಕಟವಾದ ಸಂಬಂಧ ಇರುತ್ತೆ. ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ನೀವು ಕ್ರಿಯೆ ಮಾಡಿ, ಫಲ ಯಾರೋ ಕೊಡ್ತಾರೆ.
ಹ್ಮ್ ಹ್ಮ್ ಎಸ್
ನೀವು ಎಲ್ಲವನ್ನು ಫಸ್ಟು ಇದು ಮಾಡಿದ್ರೆ ಎಷ್ಟು ದಿನಕ್ಕಾಗುತ್ತೆ ಕ್ಯಾಲ್ಕುಲೇಷನ್ ಹಾಕೊಂಡು ಬರಬೇಕು. ಫಸ್ಟು ಟೈಮ್ ನನ್ನ ಮಗಳು ಅಮ್ಮ ಅಂತ ಕರೆದ್ಲು, ಅಮ್ಮ ಅಂತ ಅಂದ್ಲು.
ಓಕೆ.
ನನ್ನ ಆ ಶಬ್ದ ಕೇಳೋದಕ್ಕೆ ಇಷ್ಟು ವರ್ಷ ಕಾದಿದ್ದೀನಿ ನಾನು. ನಿಮ್ಮ ಮಕ್ಕಳು ನೀವು ಹೀಲ್ ಮಾಡಬೇಕು ಅಂದ್ರೆ ಫಸ್ಟು ನೀವು ಹೀಲರ್ಸ್ ಆಗಿ ನೀವು ಕಲೀರಿ.
ಹ್ಮ್ ಹ್ಮ್ ಹ್ಮ್.
ಅಪ್ಪ ಅಮ್ಮನ ಆಸ್ತಿ ಮಾತ್ರ ಈಸಿಯಾಗಿ ಬರಬೇಕು, ಅಪ್ಪ ಅಮ್ಮನ ಕರ್ಮಗಳು ಬರಬೇಡ ನಮಗೆ. ಅದು ಈಸಿಯಾಗಿ ಭಗವಂತ ಕೊಡ್ತಾನೆ, ಬೇಕಂದ್ರೂ ಕೊಡ್ತಾನೆ, ಬೇಡ ಅಂದ್ರೂ ಕೊಡ್ತಾನೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, reiki ಬಗ್ಗೆ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಸಾವಿರಾರು ಜನ ಅಲ್ಲ ಲಕ್ಷಾಂತರ ಜನ ನೋಡಿದ್ದಾರೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ನಾವು Geetha Chandrashekar ಅವರನ್ನ ಕಳೆದ 1.5 ವರ್ಷದಿಂದಾನು ಒಂದೊಂದು ಎಪಿಸೋಡಲ್ಲಿ ಒಂದೊಂದು ವಿಭಾಗವಾಗಿ ಅವರನ್ನ ಮಾತಾಡ್ಸ್ಕೊಂಡು ಬಂದಿದ್ದೀವಿ. ಅಂದರೆ ಈ ಥರ ಇದ್ದರೆ ಏನು ಮಾಡಬೇಕು, ಈಗ ಕೆಲವೊಬ್ರಿಗೆ ದೃಷ್ಟಿ ಆಗುತ್ತೆ, ಅಥವಾ ಕೆಲವೊಬ್ಬರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಅಥವಾ ಕೆಲವೊಬ್ಬರಿಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳಿರುತ್ತೆ, ಅದರಿಂದ ಹೊರಗೆ ಬರೋದಕ್ಕೆ reiki ಏನಾದರೂ ಸಹಾಯ ಮಾಡಬಹುದಾ ಅನ್ನೋ ನೆಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ಬಿತ್ತರ ಮಾಡಿದ್ದೀವಿ. ಸೊ ಅವರು ದೂರದ ಮಂಡ್ಯದಿಂದ ನಮ್ಮ ಹೆಗ್ಗದ್ದೆ ಸ್ಟುಡಿಯೋಗೆ ಬಂದು ಪ್ರತಿ ಸಲನೂ ಒಂದಿಷ್ಟು ಎಪಿಸೋಡ್ಗಳಲ್ಲಿ ಮಾಹಿತಿಯನ್ನು ಒದಗಿಸ್ತಾ ಬಂದಿದ್ದಾರೆ. ಸೊ ನನಗೆ ಈ ಕಾರ್ಯಕ್ರಮ ಮುಗಿದಾಗ ಅನಿಸೋದು ಅಥವಾ ಕೆಲವೊಬ್ರು ಕಮೆಂಟ್ ಸೆಕ್ಷನ್ ಬರೆಯೋದು, ಸರ್ ಈ ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡಿ ನಮ್ಗೆ ಹೆಲ್ಪ್ ಆಗ್ತಾ ಇದೆ, Geetha Chandrashekar ಅವರು ಸುಮಾರು ಜನರಿಗೆ ಫ್ರೀಯಾಗಿ ಕೂಡ reiki ಕ್ಲಾಸನ್ನು ಕೊಡ್ತಾ ಇದ್ದಾರೆ, 1,000 ರೂಪಾಯಿಯಲ್ಲಿ reiki ದೀಕ್ಷೆಯನ್ನು ಅವರು ಕೊಡ್ತಾರೆ, ನಾವೆಲ್ಲ ಅಟೆಂಡ್ ಆಗಿದ್ದೀವಿ ಅಂತಾನು ಸುಮಾರು ಜನ ಕಮೆಂಟ್ ಬಾಕ್ಸಲ್ಲಿ ಬರೆದಿದ್ರು. ಹಾಗಾಗಿ ಈ ಕಾರ್ಯಕ್ರಮ ನಿಲ್ಲಿಸೋದು ಬೇಡ, ಕಂಟಿನ್ಯೂ ಮಾಡೋಣ ಅಂತಾನೆ ಇವತ್ತು ಮತ್ತೆ Geetha Chandrashekar ಅವರನ್ನ ನನ್ನ ಸ್ಟುಡಿಯೋಗೆ ಕರ್ಸ್ಕೊಂಡಿದ್ದೀನಿ. ಸೊ ನನ್ನ ಜೊತೆಗಿದ್ದಾರೆ, ಬನ್ನಿ ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
Madam, ಸುಮಾರು ವಿಚಾರಗಳಿದೆ ಮಾತಾಡೋದಕ್ಕೆ. ಅದರಲ್ಲಿ ಇವತ್ತಿನ ವಿಭಾಗದಲ್ಲಿ ಸುಮಾರು ಜನ ಯಂಗ್ಸ್ಟರ್ಸಿಗೂ ಕೂಡ ಈ ಬಿಪಿ ಶುಗರು ಅಥವಾ ಬೇರೆ ಬೇರೆ ರೀತಿಯಾಗಿರುವಂಥ ಹೆಲ್ತ್ ಇಶ್ಯೂಸ್ಗಳು ಬರ್ತಾ ಇದೆ. ಒಂದು, ಇದು ನಮ್ಮ ಆರೋಗ್ಯದ ಕಳಕಳಿಯಿಂದ ಈ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತಾ ಇರೋದ್ರಿಂದ ಈ ಇವತ್ತಿನ ಯಂಗ್ಸ್ಟರ್ಸ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾರೂ ಕೂಡ ವ್ಯಾಯಾಮಗಳನ್ನ ಮಾಡೋದಿಲ್ಲ, ಅಥವಾ ಅವ್ರು ತಿನ್ನುವಂಥ ಫುಡ್ಡೇ ಸರಿ ಇಲ್ಲ, ಲೈಫ್ ಸ್ಟೈಲ್ ಸರಿ ಇಲ್ಲ ಅಂತ ಹೇಳ್ಬೋದು. ಸೊ ಏನು ಲೈಫ್ ಸ್ಟೈಲ್ ಸರಿ ಇಲ್ಲ, ನಮಗೆ ಬಂದ್ಬಿಟ್ಟಿದೆ ಬಿಪಿ ಶುಗರ್ ಅಂತ ಇದ್ರೆ ಅದನ್ನ ಕಮ್ಮಿ ಮಾಡ್ಕೋಬಹುದಾ ರೇಖಿಯಿಂದ? ಏನಾದರೂ ಯಾವುದಾದ್ರೂ ಹೀಲಿಂಗ್ ಅನ್ನ ಪಡ್ಕೊಂಡು ಅಥವಾ reiki ದೀಕ್ಷೆಯನ್ನ ಪಡ್ಕೊಂಡು ಇದರಿಂದ ಹೊರಗೆ ಬರೋದಕ್ಕೆ ಒಂದು ಮಾರ್ಗ ಇದೆಯಾ ಸರ್ ಅಂತ ಹೇಳಿ ಸುಮಾರು ಜನ ಕಮೆಂಟ್ಸ್ ಅನ್ನ ಹಾಕಿದ್ದಾರೆ ಮೇಡಮ್. ಇವತ್ತಿನ ನನ್ನ ಈ ಎಪಿಸೋಡ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಅದೇ ಆಗಿರಲಿ ಅಂತ ಅನ್ಕೊಂತೀನಿ ಮೇಡಮ್. ಈಗ ಡಿಸ್ಟೆನ್ಸ್ ಹೀಲಿಂಗ್ಸ್ ಅಂತ ನೀವು ಕಳೆದ ಬಾರಿ ಒಂದು ಮಾಹಿತಿಯನ್ನ ಕೊಟ್ರಿ. ಈ ಡಿಸ್ಟೆನ್ಸ್ ಹೀಲಿಂಗ್ಸ್ ಇಂದ ಈ ಬಿಪಿ ಶುಗರ್ ಇರ್ಬೋದು ಅಥವಾ ನಮಗೆ ಬಂದಿರುವಂತಹ ಯಾವುದಾದ್ರೂ ಕಾಯಿಲೆಗಳನ್ನ ಸರಿ ಸುಮಾರು ಮಟ್ಟಿಗೆ ಅದನ್ನ ಕಮ್ಮಿ ಮಾಡ್ಕೊಳ್ಳೋಕೆ ಅವಕಾಶ ರೇಖಿಯಿಂದ ಇದೆಯಾ ಮೇಡಮ್? ಇದ್ರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬೋದಾ ಅಂತ?
ಖಂಡಿತ ಸರ್. ಈ ಒಂದು ವಿಚಾರದ ಬಗ್ಗೆ ತಿಳಿಸೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ reiki ಗುರುಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೀನಿ.
Yes madam.
ಜಗನ್ಮಾತೆ ಕೃಪೆ ಎಲ್ಲರ ಮೇಲಿರಲಿ. 100%. ಇತ್ತೀಚೆಗೆ ಮೊದಲೆಲ್ಲ ಬಿಪಿ ಶುಗರ್ ಅಂತ ಅಂದರೆ ಸೊ ಭಾಗಶಃ ಎಲ್ಲೋ ಒಂದು ಕಡಿಮೆ ಅಂದರೂ 50-60 ವರ್ಷ ಆಗಬೇಕಿತ್ತು.
ಹೌದು.
ಈಗ ಹೆಂಗೆ ಅಂತಂದರೆ ಸಾಮಾನ್ಯ ತುಂಬ ಇದೇನಂತ ಅಂದರೆ ಹಿಂಸೆ ಏನಂದರೆ, ಇನ್ನು ತುಂಬ ಜನ ಹೇಳ್ತಾರೆ ಮೇಡಮ್ ನನ್ನ ಮಗುಗೆ 4 ವರ್ಷ 5 ವರ್ಷ ಅಷ್ಟೇ, 4-5 ವರ್ಷಕ್ಕೆ ಪಾಪ ಶುಗರ್ ಇದೆ, ಸೊ ಇನ್ಸುಲಿನ್ ಕೊಡ್ತಾ ಇದೀವಿ ನಾವು, ಡೈಲಿ ಕೊಡಬೇಕು.
ಹ್ಮ್ ಹ್ಮ್ ಹೌದು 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 ಹೌದು
ಆ ಥರ ತುಂಬ ಜನ ತಾಯಂದರು ಕಾಲ್ ಮಾಡೋದಿದೆ.
ಕರೆಕ್ಟ್.
ಎಷ್ಟು ಅಂತಂದರೆ ನೋಡಿ ಅವರ ವಯಸ್ಸು ಹೇಗಿರುತ್ತೆ ಅಂತಂದ್ರೆ ಪಾಪ 4-5 ವರ್ಷ ನಾವು reiki ದೀಕ್ಷೆ ಕೊಡೋಂಗಿಲ್ಲ, ನಮಗೂ ಕೆಲವೊಂದು ನಿಯಮಗಳಿದೆ, ಇಷ್ಟು ವರ್ಷ ಆಗಿರಬೇಕು ಅನ್ನೋದಿದೆ.
ಹ್ಮ್ ಓಕೆ ಓಕೆ.
ಬಟ್ ಆ ಮಕ್ಕಳು ಇನ್ಸುಲಿನ್ಗೆ ಇದಾಗಿದ್ದಾರೆ ಅಂತ ಅಂದಾಗ ನೀವು ಡೈಲಿ ಪಾಪ ತಗೋತಾ ಇದೆ ಅಂದಾಗ ಮಗು ಕಂಡೀಷನ್ ಹೇಗಿರಬೇಕು, ಇಲ್ಲ ಅಂದ್ರೆ ಆಗೋದೇ ಇಲ್ಲ ಮೇಡಮ್, ಏನು ಮಾಡಿದ್ರು ಕಂಟ್ರೋಲೇ ಬರ್ತಾ ಇಲ್ಲ ಅನ್ನುವಂಥ ತುಂಬ ಕೇಸಸ್ಗಳಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದಕ್ಕೆಲ್ಲ ಒಂದು ಸೊ ಅವ್ರ ಒಂದು ಪೂರ್ವಜರಲ್ಲಿ ಏನಾದರೂ ಈ ಥರ ಸಿಂಪ್ಟಮ್ಸ್ಗಳಿದ್ರೆ ಅದು ಬಂದಿರ್ಬೋದು, ವಂಶವಾಹಿನಿಗಳಲ್ಲಿ ಬಂದಿರ್ಬೋದು ಬಿಪಿ ಶುಗರು.
ಹ್ಮ್ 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 ಹ್ಮ್
ಮತ್ತು ಇನ್ನೊಂದು ಏನಾಗುತ್ತೆ, ಮಕ್ಳಿಗೆ ಏನಕ್ಕೆ ಬರುತ್ತೆ ಜಾಸ್ತಿ? ಮಕ್ಕಳು ಜಸ್ಟ್ ಅದೇನು ಗೊತ್ತಿಲ್ಲ, ಈಗ 4-5 ವರ್ಷ ಏನು ಗೊತ್ತಿರೋಕೆ ಸಾಧ್ಯನೇ ಇಲ್ಲ, ಏನೂ ಗೊತ್ತಿರೋಕ್ಕಿಲ್ಲ. ಅದೆಲ್ಲ ಏನಾಗುತ್ತೆ ಅಂದರೆ ನೀವು ಯಾವುದೇ ಕಾಯಿಲೆಗಳು ಇನ್ ಡೆಪ್ತ್ ಹೋಗ್ತಾ ಹೋದರೆ ಅವ್ರ ತಂದೆ ತಾಯಿಗಳಿಗೆ ನಿಕಟವಾದ ಸಂಬಂಧ ಇರುತ್ತೆ. ಈಗ ತಾಯಿಗಿರ್ಬೋದು ಅಥವಾ ತಂದೆಗಿರ್ಬೋದು, ಅಥವಾ ಆ ಒಂದು ಒತ್ತಡ ಈ ಒಂದು ಗರ್ಭಾವಸ್ಥೆಯಲ್ಲಿ, ಈ ಗರ್ಭವತಿಯಾಗಿದ್ದಾಗ ಅತಿ ಹೆಚ್ಚು ಯೋಚನೆ ಮಾಡೋದು, ಆತಂಕಕ್ಕೆ ಒಳಗಾಗೋದು, ಇವ್ರು ಏನು ಮಾಡ್ತಾರೆ ಎಲ್ಲ ಒತ್ತಡಗಳನ್ನ ಕೂಡ ಮಗು ಮೇಲೆ ಬೀರ್ತಾ ಇರುತ್ತೆ.
ಕರೆಕ್ಟ್. ಹ್ಮ್ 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 ಹೌದು.
ಅದು ಸಮಸ್ತ ಎಲ್ಲವೂ ಬೀರಿ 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 ಅದೇನಾಗುತ್ತೆ ಅಂದರೆ ಒಂದು ರೀತಿ ಸಂಪೂರ್ಣವಾಗಿ ಬೇರೆ ರೀತಿಯಾಗಿ ಆಯಾಮವನ್ನು ಪಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇಯ್ನ್ ಆಗಿ ಮಕ್ಕಳುಗಳಲ್ಲಿ. ಆಮೇಲೆ 13 ವರ್ಷ, ನಾನು ಹೇಳಿದೆ 4-5 ವರ್ಷಕ್ಕೆ ಇರುತ್ತೆ ಅಂದರೆ ಇನ್ನು 13, 14, 15 ವರ್ಷ ಎಲ್ಲ ಇದು ಕಾಮನ್ ಆಗೋಗಿದೆ.
ಹೌದು.
ಆವಾಗ 60 ವರ್ಷಕ್ಕೆ ಹೇಳ್ತಾ ಇದ್ದೋ, ಇವಾಗ 16 ವರ್ಷಕ್ಕೆ ಹೇಳ್ತಾ ಇದೀವಿ ಅಷ್ಟೇ.
ಕರೆಕ್ಟ್.
ಹೆಂಗಾಗ್ತಾ ಇದೆ ಅಂದರೆ ಇದಕ್ಕೆ ಮೇಯ್ನ್ ರೀಸನ್ ಎಲ್ಲರೂ ಹೇಳ್ತಾನೆ ಇರ್ತಾರೆ ಸರ್ವೇ ಸಾಮಾನ್ಯ, ಒಂದು ನಮ್ಮ ಆಹಾರ ಪದ್ಧತಿ, ಮತ್ತು ಸರಿಯಾಗಿ ಒಂದು ವ್ಯಾಯಾಮಗಳಿಲ್ಲದೆ ಇರೋದು, ಮತ್ತು ಜಾಸ್ತಿ ಆ್ಯಕ್ಟಿವ್ನೆಸ್ ಇಲ್ಲದೆ ಇರೋದು, ಕ್ರಿಯಾಶೀಲರಾಗದೆ ಯಾವಾಗಲೂ ನೋಡಿ ಮಕ್ಳ ಕೈಯಲ್ಲಿ ನಮ್ಮ ಮಕ್ಳು ಹಾಳಾಗೋದಕ್ಕೆ ನಾವೇ ಕಾರಣ, ಅವರ ಅನಾರೋಗ್ಯ ಸ್ಥಿತಿಗೆ ನಾವೇ ಕಾರಣ, ಸಂಪೂರ್ಣ ಜವಾಬ್ದಾರಿ ನಾವೇ ಹೊರ್ಬೇಕು.
ಎಸ್. ಹ್ಞೂ. ಕರೆಕ್ಟ್ ಕರೆಕ್ಟ್.
ಚಿಕ್ಕ ವಯಸ್ಸಲ್ಲೆಲ್ಲ ಚೆನ್ನಾಗಿ ನನ್ನ ಮಗು ಊಟ ಮಾಡಲಿ ಅಂದ್ಬಿಟ್ಟು ಕೈಗೆ ಮೊಬೈಲ್ ಕೊಟ್ಬಿಟ್ಟು ಅದಾದಮೇಲೆ ಅದು ಅಡಿಷನ್ಸ್ ಆಗಿ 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 ಹೆಂಗಾಗುತ್ತೆ ಅನ್ನೋದು ಏನು ತಿನ್ನುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ. ಹೌದು.
ಆವಾಗ ಸುಮ್ಮನೆ ಕೂರ್ಲಿ ಅಂತ ಕೊಡ್ತಾಯಿದ್ರಿ, ಇವಾಗ ನಿಮ್ಮ ಮಗು ಸುಮ್ಮನೆ ಕೂರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಾ ಇರೋರೇ ನಾವು ಮೇಯ್ನಾಗಿ.
ಹೌದು.
ಸೊ ಹಂಗೆಲ್ಲ ಏನಾಗ್ತಾ ಇದೆ, ನಮ್ಮ ಮಕ್ಕಳನ್ನ ನಾವೇನು ಕೊಡಬೇಕು ಅನ್ನೋ ಆಲೋಚನೆ ನಮಗಿಲ್ದೆ ಬೇರೆ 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 ಕಾಯಿಲೆಗಳಿಗೆ ನಾವೇ ತುತ್ತು ಮಾಡಿ ಇವಾಗ ಅದಕ್ಕೆ ಪರಿಹಾರ ಹುಡುಕ್ತಾ ಇರೋರು ನಾವೇ. ಏನು ಮಾಡಬೇಕು ಇವಾಗ, ನಮ್ಮ ಮಗು ಬಿಡ್ತಾ ಇಲ್ಲ ಏನು ಮಾಡಬೇಕು, ನಮ್ಮ ಮಗು ಈಗಲೇ ಶುಗರ್ ಬಂದ್ಬಿಟ್ಟಿದೆ ಏನು ಮಾಡಬೇಕು?
ಓಕೆ
ಫಸ್ಟು ಮಕ್ಕಳನ್ನ ಮಕ್ಕಳಾಗಿ ಬೆಳೆಯೋದಕ್ಕೆ ಬಿಟ್ಬಿಡ್ಬೇಕು.
ಓಕೆ. ಆಟ ಆಡಬೇಕು, ಅವ್ರ ವ್ಯಾಯಾಮಗಳನ್ನು ಮಾಡಬೇಕು.
ಹೌದು, ಮಕ್ಕಳು ಯಾವಾಗಲೂ ಮಕ್ಕಳು ಹೆಂಗಿರ್ಬೇಕು ಅಂದರೆ ಕೆಲವೊಬ್ಬರು ಅದು ಕಂಪ್ಲೇಂಟ್ ಬರುತ್ತೆ, ಮೇಡಮ್ ನಮ್ಮ ಮಗು ತುಂಬ ಹಿಡಿಯೋಕ್ಕಾಗಲ್ಲ ಮೇಡಮ್, ಅಷ್ಟು ಚೂಟಿ, ನಿಭಾಯಿಸೋಕ್ಕಾಗಲ್ಲ.
ಹ್ಞೂ.
ಮಕ್ಕಳು ಹಾಗೆ ಇರ್ಬೇಕದು, ಇಲ್ಲಾಂದ್ರೆ ಅವ್ರು ದೊಡ್ಡವರು ಅಂತ ಅನ್ಸ್ಕೋತಾರೆ.
ಹೌದು. ಕರೆಕ್ಟ್.
ಮೆಚೂರ್ಡ್ ಆಗ್ಬಿಟ್ರೆ ಮಕ್ಳು ಆ ವಯಸ್ಸೇ ಹೋಯ್ತಲ್ಲ ಅದು. ಸೊ ಈಗ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಹೆಂಗಿದ್ದು, ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ದೋ, ಒಂದು ಮರ ಸಿಕ್ಕಿದ್ರೆ ಹತ್ತುತ್ತಿದ್ದೋ, ನಮ್ಗೊಂದು ಖುಷಿ, ಹೊಲ್ದಲ್ಲಿ ಓಡಾಡೋದೊಂದು ಖುಷಿ, ಎಮ್ಮೆ ಮೇಯ್ಸೋದೊಂದು ಖುಷಿ, ದನ ಕಾಯೋದೊಂದು ಖುಷಿ, ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೋ.
ಹೌದು ಹೌದು. ಹ್ಞೂ. ಹೌದು.
ಮೇ ಬಿ ಅದಕ್ಕೆ ನಮ್ಗೆ ಇನ್ನೂ ಯಾವುದೂ ಅಷ್ಟು ಬೇಗ ಬಂದಿಲ್ಲ ಅಲ್ವಾ?
ಕರೆಕ್ಟ್. ಹೌದು.
ನಾವು ಎಲ್ಲವನ್ನ ಅನುಭವಿಸಿದ್ದೀವಿ, ಬಾಲ್ಯನ ಬಾಲ್ಯ ಥರ ಅನುಭವಿಸ್ತಿದ್ದೀವಿ. ನಾವು ಬಾಲ್ಯದಲ್ಲೇ ಮಕ್ಕಳಿಗೆ ತುಂಬ ಪ್ರಜ್ಞಾಪೂರ್ವಕವಾಗಿ ಬದುಕಬೇಕು ಅಂತ ಹೇರಿಕೆ ಏನು ಮಾಡ್ತಾ ಇದ್ವಿ.
ಹ್ಞೂ.
ನೀವಿನ್ನ ಹೋಗುವಂಥದ್ದು ಮಕ್ಕಳಿಗೆ ಇನ್ನು ಅದೇನದು LKG UKG ಓದ್ತಾ ಇರಲ್ಲ, ಆಗಲೇ ಏನು IAS exams coaching ಕೊಡ್ಸೋ ಥರ ಆಡೋದು ನಾನು ನೋಡಿದ್ದೀನಿ.
ಹೌದೌದು.
ಇಲ್ಲ ನೀನು ಹೋಗೋ ಹಂಗಿಲ್ಲ, ನೀನು ಏನೋ ಹೋಮ್ವರ್ಕ್ ಕಂಪ್ಲೀಟ್ ಮಾಡಲೇಬೇಕು, ಅದು ಮಾಡಲೇಬೇಕು, ಇದು ಮಾಡಿ ಏರಿಕೆ ಏರಿಕೆ ಏರಿಕೆ, ಮಗು ಕೂಡ ಒತ್ತಡಕ್ಕೊಳಗಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಒತ್ತಡ ಇದೆಯಲ್ಲ, ಆ ಫ್ರಸ್ಟ್ರೇಷನ್ನು ಟೆನ್ಷನ್ನು ಎಲ್ಲೂ ಹಾಕೋಕ್ಕಾಗಲ್ಲ, ಅದು ಅವ್ರ ಶರೀರದ ಮೇಲೆ ಪ್ರಭಾವ ಬೀರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದೇ ಇದು ಮಕ್ಕಳಲ್ಲಿ.
ಹೌದು.
ಸೊ ಆಯಿತು, ಈಗ ಬಂದ್ಬಿಡ್ತೀನಿ ಮಕ್ಳಿಗೆ ನೀವೇನು ಮಾಡಬೇಕು ಈಗ ಸೈಂಟಿಫಿಕಲಿ ಅಥವಾ ಮೆಡಿಕಲಿ ಯಾರು ಏನು ಬೇಕಾದರೂ ಹೇಳಿ, ನಾವು ನಮ್ಮ ರೇಖಿನಲ್ಲಿ ಆಲ್ಮೋಸ್ಟ್ ಎಲ್ಲ ರಿಸಲ್ಟ್ಗಳು ನೋಡ್ತಾನೆ ಇದ್ದಾರೆ. ಎಷ್ಟೋ ಜನ ಹೌದು ಮೇಡಮ್, ನನ್ಗೆ ಬಂದಮೇಲೆ ರೇಖಿ ಒಳಗಡೆ ಬಂದಮೇಲೆ ನನ್ನ ಜೀವನದಲ್ಲಿ ತುಂಬ ಪರಿವರ್ತನೆ ಆಯಿತು, ನನ್ನ ಆರೋಗ್ಯ ಸುಧಾರಣೆ ಆಯಿತು, ಅವ್ರದ್ದು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ.
ಹ್ಞೂ.
ಸೊ ಇನ್ನು ಎಲ್ಲೋ ಡೌಟಲ್ಲಿ ದೂರದಲ್ಲಿ ನಿಂತು ನೋಡಬೇಡಿ.
ಕರೆಕ್ಟ್.
ನಾನು ಹೇಳಿದ್ನಲ್ಲ, ನೀವು ದೂರದಲ್ಲಿ ನಿಂತು ನೋಡಿದಷ್ಟು ನೀವು ನೋಡ್ತಾನೆ ಇರ್ತೀರ ಅಷ್ಟೇ.
ಹ್ಞೂ ಹ್ಞೂ.
ಒಂದು ಬೆಟ್ಟನ ನೀವು ದೂರದಲ್ಲಿ ನಿಂತು ನೋಡಿದಾಗ ತುಂಬ ಸುಂದರವಾಗಿ ಕಾಣಿಸುತ್ತೆ, ಅದಲ್ಲ ಹತ್ರಕ್ಕೆ ಹೋದಾಗ ಆ ಅನುಭವ ಅನ್ನೋದು ಬೇರೆ ಇರುತ್ತೆ.
ಹೌದು. ಹ್ಞೂ.
ಸೊ ಅಲ್ಲಿ ನೀವು ನಡೆದಾಗ, ಅದು ಬರಿಗಾಲಲ್ಲಿ ನಡೆದಾಗ ಅಲ್ಲಿ ಒಂದು ಕಲ್ಲು ಮುಳ್ಳಿರ್ಬೋದು, ಏನಿದೆ ಅನುಭವಿಸ್ತೀವಿ ನಾವು ಅದನ್ನು. ಸೊ ಅಲ್ಲೊಂದು ಸುಂದರವಾದ ಏನಿದೆಯೋ, ಪರಿಸರ ಇದೆಯಾ, ಪ್ರಕೃತಿ ಇದೆಯಾ, ಏನಿದೆ, ಅಥವಾ ಅದ್ಭುತವಾದ ದೇವಸ್ಥಾನ ಇದೆಯಾ, ನಾನೆಲ್ಲ ಹತ್ರ ತಾನೇ ಹೋಗಿ ನೋಡಬೇಕು.
ಕರೆಕ್ಟ್.
ದೂರ ನಿಂತು ಏನನ್ನೂ ಅನಲೈಸ್ ಮಾಡಬೇಡಿ. ಈಗ ಎಷ್ಟೋ ಜನ ಮಕ್ಕಳು ಹೌದು ಮೇಡಮ್, ಈಗ ನನಗೆ ತುಂಬ ಇನ್ನೊಂದು ಅವರ ನೇಮ್ ಮರ್ತೋಗಿದೆ, ಹುಬ್ಬಳ್ಳಿಯವರು, ಅವರ ಮಗುಗೆ ಸುಮಾರು ಇವಾಗ 4-4.5 ವರ್ಷ ಪಾಪುಗೆ ಇದುವರೆಗೂ ಕೂಡ ಮಾತಾಡಿರ್ಲಿಲ್ಲ ಅಂತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಓಹೋ.
ಒಂದೇ ಒಂದು ಯಾವ ರೀತಿ ಆಗಿದೆ ಅಂದರೆ ಮೆದುಳು ಜ್ವರ ಬಂದಿರೋದು ಚಿಕ್ಕ ಮಗುನಲ್ಲಿ, ಒಂದು 3 ತಿಂಗಳು 4 ತಿಂಗಳಿದ್ದಾಗ ಏನಾಯಿತು ಅಂತ ಗೊತ್ತಿಲ್ಲ, ಮಗು ಫುಲ್ಲು ಒಂಥರ ಇದು ಸ್ಟಾರ್ಟ್ ಆಗಿದೆ.
ಓಕೆ. ಹಾಂ. ಓಕೆ.
ಸೊ ಯಾವುದೇ ರೀತಿ ಮೂಮೆಂಟ್ಸ್ ಇಲ್ಲ, ಅಂಗವೈಕಲ್ಯ ಆರಂಭ ಆಗಿದೆ.
ಹಾಂ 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 ಹಾಂ.
ಏನೂ ಮಾತಾಡಿಲ್ಲ. ತಾಯಿ ಖುಷಿ ಏನಂದ್ರೆ, ಆ ತಾಯಿ reiki ದೀಕ್ಷೆ ತೊಗೊಂಡಿರೋದೇ 2-3 ತಿಂಗಳ ಹಿಂದೆ ಅಷ್ಟೇ, ಇನ್ನೂ 3 ತಿಂಗಳಾಗಿಲ್ಲ, ಒಂದು 2 ತಿಂಗಳಾಗಿರ್ಬೋದು.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ಇಷ್ಟೇ ಹೇಳಿದ್ದು, ನೋಡಿ ನಾವು ಮಗು ಕೊಡೋಕ್ಕಾಗಲ್ಲ, ಮಗುಗೆ ಯಾವುದೇ ರೀತಿ ಕಾರ್ಡ್ ಕಟ್ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ನೀವು ತೊಗೊಳ್ಳಿಮ್ಮ, ನೀವು ತೊಗೊಂಡು ಅವಳಿಗೆ ಎನರ್ಜಿ ಕನೆಕ್ಷನ್ಸ್ ಕೊಡ್ತಾ ಬನ್ನಿ.
ಹ್ಞೂ
ಜಸ್ಟ್ ಮೂಲಾಧಾರ ಚಕ್ರ, ಅವಳ ಆಜ್ಞಾ ಚಕ್ರ, ಎರಡೂ ಚಕ್ರಗಳಿಗೆ ಹೀಲ್ ಮಾಡ್ತಾ ಬನ್ನಿ. ಈ ರೀತಿ ಮಾಡಿ ಅದನ್ನು ಇದೇ ಥರ ಮಾಡಬೇಕು ಅಂತ ನಾವು ಗೈಡ್ ಕೂಡ ಮಾಡ್ತಾ ಬರ್ತೀವಿ. ಯಾಕೆಂದರೆ ನಮಗೂ ಮಕ್ಕಳಿರುತ್ತೆ, ನಮ್ಮದು ಫ್ಯಾಮಿಲಿ ಇದೆ, ನಮ್ಮ ಕುಟುಂಬದಲ್ಲಿ ಆ ಎಲ್ಲ ಕಷ್ಟಗಳನ್ನ ಸಫರ್ ಮಾಡ್ತಾ ಇದ್ರೆ ನಾವು ಆ ಜಾಗದಲ್ಲಿ ನಿಂತು ನೋಡ್ತೀವಿ, ಅದಕ್ಕೆ ಪರಿಹಾರ ಹೇಗೆ ಬೇಕೋ ಹಾಗೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಈಗ ಬಂದು ಖುಷಿ ಏನಂದ್ರೆ, ಆಷಾಢ ಮೊದಲ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿದ್ರಂತೆ.
ಹ್ಞೂ
ಆಕೆ ಹತ್ಕೊಂಡು ಒಂದು ನನ್ನ ಒಂದು ವಿಡಿಯೋದಲ್ಲಿ ಹೇಳಿರೋದು ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ.
ಅಮ್ಮ ಎಷ್ಟು ಖುಷಿ ಆಯ್ತಂದ್ರೆ, ನನ್ನ ಮಗಳು ಆಷಾಢ ಶುಕ್ರವಾರ ದಿನ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗಿದಾರಂತೆ. ಅಲ್ಲಿ ಅಮ್ಮನವ್ರ ಆಶೀರ್ವಾದ ಮಾಡಿಸ್ಕೊಂಡು ಮನೆ ಕರ್ಕೊಂಬಂದು ಜಸ್ಟ್ ಇದು ಮಾಡಿದೆ ಅಮ್ಮ, ಹಸ್ತಕ್ರಮ ಮಾಡಿದೆ ಅಷ್ಟೇ. ಫಸ್ಟು ಟೈಮ್ ನನ್ನ ಮಗಳು ಅಮ್ಮ ಅಂತ ಕರೆದ್ಲು, ಅಮ್ಮ ಅಂತ ಅಂದ್ಲು.
ಓಕೆ
ನನ್ನ ಆ ಶಬ್ದ ಕೇಳೋದಕ್ಕೆ ಇಷ್ಟು ವರ್ಷ ಕಾದಿದ್ದೀನಿ ನಾನು, ಇಷ್ಟು ವರ್ಷ ಆ ಒಂದು ಆನಂದ ಇರ್ಬೋದು.
ಓಕೆ. ಹಾಂ.
ಅದೆಲ್ಲ ಹೆಂಗೆ ಅಂದ್ರೆ ಅದೊಂದು ಸೆಲೆಬ್ರೇಷನ್.
ಹ್ಞೂ ಹ್ಞೂ.
ಅದರಲ್ಲಿ ಆಕಿದು ಕೂಡ ಸಂಪೂರ್ಣವಾಗಿ ಒಂದು ಕಾರ್ಯ ಇದೆ, ಒಂದು ಸಾಧನೆ ಇದೆ.
ಓಕೆ.
ನನ್ನ ಮಗಳನ್ನ ಕಾಪಾಡ್ಕೊಳ್ಳೇಬೇಕು ಅಂತ ಒಬ್ಬ ತಾಯಿ ಹಠ ಸಾಧನೆ ಮಾಡ್ತಾ ಇದ್ದಾಳೆ.
ಹಾಂ ಹಾಂ.
ಅವಳಿಗೋಸ್ಕರ ಅವಳು ಅವಿರತವಾಗಿ ನಾವು ಹೇಳಿದ್ನೆಲ್ಲ ಪ್ರೋಸೆಸ್ ಮಾಡ್ತಾ ಬರ್ತಾ ಇದ್ದಾಳೆ.
ಓಕೆ.
ಸೊ ಅದು ಯೂನಿವರ್ಸ್ ಏನು ಕೊಡಬೇಕೋ ಫಲ ಕೂಡ ಕೊಡ್ತಾ ಇದೆ. ನಾ ಇದನ್ನೇ ಹೇಳಿದೆ, ಎಕ್ಸ್ಪೆಕ್ಟೇಷನ್ ಮಾಡಬೇಡಿ, ನೀವು ಕ್ರಿಯೆ ಮಾಡಿ, ಫಲ ಯಾರೋ ಕೊಡ್ತಾರೆ.
ಹೌದು ಹೌದು ಹೌದು. ಹ್ಞೂ.
ನೀವು ಎಲ್ಲವನ್ನು ಫಸ್ಟು ಇದು ಮಾಡಿದ್ರೆ ಎಷ್ಟು ದಿನಕ್ಕಾಗುತ್ತೆ ಕ್ಯಾಲ್ಕುಲೇಷನ್ ಹಾಕೊಂಡು ಬರಬೇಡಿ.
ಎಸ್. ಹ್ಞೂ ಹ್ಞೂ ಹ್ಞೂ.
ನಿಮ್ದು ಎಷ್ಟು ಬ್ಲಾಕೇಜಸ್ ಇದೆಯೋ ನಿಮ್ಮ ಚಕ್ರ. ಈಗ ನಾನು ಒಂದು ಮನೆ ಕಟ್ಟುವಾಗ ಎಷ್ಟು ಸಾಲ ಮಾಡಿರ್ತೀನೋ ಅಲ್ವಾ, ನಾನು ಎಷ್ಟು ಲಕ್ಷ ಸಾಲ ಮಾಡಿರ್ತೀನೋ ಅದು ನನಗೆ ಗೊತ್ತಿರುತ್ತೆ.
ಹೌದು.
ಬೇರೆ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ನೀನು ಇಷ್ಟು ತಿಂಗಳಿಗೆ ಇಷ್ಟು ಸಾಲ ತೀರಿಸ್ಬಿಡ್ತೀಯ, how can it is possible, ಹೆಂಗೆ ಸಾಧ್ಯ ಅದು?
ಆಗಲ್ಲ.
ನಾನು ಮಾಡಿದ್ದೀನಲ್ವಾ, ನಾನು ಲಕ್ಷ ಮಾಡಿದ್ದೀನೋ, ಕೋಟಿ ಮಾಡಿದ್ದೀನೋ, ಅಥವಾ 10 ಕೋಟಿ ಮಾಡಿದ್ದೀನೋ, ಹಾಗೆ ನಿಮ್ಮ ಕರ್ಮಗಳಿರುತ್ತಲ್ಲ ಅದು ಆ ನಿಮ್ಮ ಚಕ್ರಗಳಲ್ಲಿ ಎಷ್ಟರ ಮಟ್ಟಿಗೆ ಬ್ಲಾಕೇಜಸ್ ಇದೆಯೋ ಅದಕ್ಕೆ ಒಂದೊಂದಕ್ಕೂ ಕೂಡ ಒಂದೊಂದು ತೆರನಾದಂತಹ ಥೆರಪಿಗಳಿರುತ್ತೆ.
ಓಕೆ.
ಅತಿ ಹೆಚ್ಚಿತ್ತ ಕಾರ್ಡ್ ಕಟಿಂಗ್ ಒಳಗಾಗಿ ಆ ಚಿಕ್ಕ ವಯಸ್ಸಲ್ಲೇ ಬಂತು ಅಂದ್ರೆ ಅವ್ರಿಗೆ ಯಾವುದೋ ಕಳೆದ ಜನ್ಮದ ಕರ್ಮಗಳು ಕೂಡ ಕನೆಕ್ಟ್ ಆಗಿರುತ್ತೆ. ಸುಮ್ಮನೆ ಬರಲ್ಲ, ಯಾವುದೋ ಸುಮ್ಮನೆ ಬರಲ್ಲ. ಅಥವಾ ನಮ್ಮ ತಂದೆ ತಾಯಿಗಳು, ನಮ್ಮ ಪೂರ್ವಜರು ಮಾಡಿದಂತಹ ತಪ್ಪು ಕೆಲಸಗಳ ಕರ್ಮ ಫಲಗಳಿಂದ ನಾವು ಸಫರ್ ಆಗ್ತೀವಿ. ಆಸ್ತಿ ಮಾತ್ರ ತಗೊಳ್ಳಲ್ಲ, ಎಲ್ಲ ಫಲಗಳನ್ನು ತಗೊಂತೀವಿ.
ಹ್ಞೂ ಹ್ಞೂ.
ಅಪ್ಪ ಅಮ್ಮನ ಆಸ್ತಿ ಮಾತ್ರ ಈಸಿಯಾಗಿ ಬರಬೇಕು, ಅಪ್ಪ ಅಮ್ಮನ ಕರ್ಮಗಳು ಬರಬೇಡ ನಮಗೆ, ಅದು ಈಸಿಯಾಗಿ ಭಗವಂತ ಕೊಡ್ತಾನೆ, ಬೇಕಂದ್ರೂ ಕೊಡ್ತಾನೆ, ಬೇಡ ಅಂದ್ರೂ ಕೊಡ್ತಾನೆ.
ಹೌದು.
ನಿಮ್ಮ ಮಕ್ಕಳಾಗಿದ್ರಾ ಸ್ವಲ್ಪ ಏನಾದ್ರು ಇಮ್ಯುನಿಟಿ ಪವರ್ ಕಡಿಮೆ ಇತ್ತಾ, ಎಲ್ಲಿ ಏನೇ ಟ್ರೀಟ್ಮೆಂಟ್ ಕೊಡ್ಸಿದ್ರು ಇಂಪ್ರೂವ್ ಆಗ್ತಾ ಇಲ್ವಾ, ಎಷ್ಟೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ದೀರಲ್ಲ, ಟ್ರೈ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮಗು ಜಸ್ಟ್ 7 ವರ್ಷ ಆಗಿದ್ರೆ ಸಾಕು, 7 ಇಯರ್ಸ್ ಆಗ್ತಾ ಇದ್ದಾಗೆ ಅವರನ್ನೇ ಕೂರಿಸಿ ಅದ್ಭುತವಾಗಿ reiki ಥೆರಪಿಯನ್ನು ಕಲಿಸಿ, ಎಲ್ಲವನ್ನ ಕಲಿಸಾರ ಕಲಿಸಿ 100%.
ಹ್ಞೂ.
ಈ ಚಿಕ್ಕ ವಯಸ್ಸಿನಲ್ಲಿ ಏನು ಹೃದಯಾಘಾತ ಆಗುತ್ತಲ್ಲ ಅದು ತಪ್ಪುತ್ತೆ.
ಓಕೆ.
ಮೇನಾಗಿ ಆಗೋದಕ್ಕೆ ಕಾರಣ ಏನು ಎಲ್ಲರಿಗೂ ಗೊತ್ತು, ಈ ಫಾಸ್ಟ್ ಫುಡ್ ಏನು ತ್ವರಿತವಾಗಿ ಕೊಡ್ತಾರಲ್ಲ ಆಹಾರ ಇರ್ಬೋದು, ಅದ ಜಂಕ್ ಫುಡ್ಸ್ಗಳಿರ್ಬೋದು, ಇದನ್ನೆಲ್ಲ ಕರಿದ ಪದಾರ್ಥಗಳು ಇದೆಲ್ಲ ತಿಂದು ತಿಂದು ತಿಂದೇನೆ ನಮ್ಮ ಶರೀರವನ್ನು ಡಸ್ಟ್ಬಿನ್ ಮಾಡ್ಕೊಳ್ಳದೆ ನಮ್ಮ ಮಕ್ಕಳ ಶರೀರವನ್ನು ಕೂಡ ಡಸ್ಟ್ಬಿನ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು ಹೌದು. ಕರೆಕ್ಟ್. ಹೌದು ಹೌದು. ಹ್ಞೂ. ಹೌದು
ನಾವು ಜಸ್ಟ್ ನಾವು ಮಾತ್ರ ಮಾಡ್ತಾ ಇಲ್ಲ, ಅವರನ್ನ ಕೂಡ ಮಾಡ್ತಾ ಇದ್ವಿ.
ಹೌದು ಹೌದು. ಕರೆಕ್ಟ್ ಕರೆಕ್ಟ್. ಹ್ಞೂ
ಎರಡು ಡಸ್ಟ್ಬಿನ್ಗಳೇ ಇಲ್ಲಿ ಅಲ್ವಾ?
ಹೌದು ಹೌದು.
ಸೊ ಈಗ ನಾನು ಆರೋಗ್ಯವಾಗಿದ್ದರೆ ನಾನು ಹೇಳೋದು, ನಿಮ್ಮ ಮಕ್ಕಳು ನೀವು ಹೀಲ್ ಮಾಡಬೇಕು ಅಂದ್ರೆ ಫಸ್ಟು ನೀವು ಹೀಲರ್ಸ್ ಆಗಿ ನೀವು ಕಲೀರಿ.
ಹ್ಮ್ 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 ಹ್ಮ್.
ನೀವು ಆ ಎನರ್ಜಿಯನ್ನು ಎಂಜಾಯ್ ಮಾಡಿದಾಗ ನಿಮಗೇನು ಅನಿಸುತ್ತೆ ಅಂದರೆ ಇದೆಲ್ಲ ಬೇಡ ಅನಿಸುತ್ತೆ.
ಈಗ
ನಿಮ್ಮ ಆಹಾರ ಪದ್ಧತಿ ಸರಿಯಾಗುತ್ತೆ, ನಿಮ್ಮ ಮನೋವಿಕೃತಿ ಸರಿಯಾಗುತ್ತೆ, ನಿಮ್ಮ ಮಕ್ಕಳು ಹಠ ಮಾಡೋದು ತಪ್ಪುತ್ತೆ, ಬೇಡದೇ ಇರೋದೆಲ್ಲ ಇಂಟೇಕ್ ತೊಗೊಳೋದು ತಪ್ಪುತ್ತೆ.
ಹಾಂ ಹಾಂ ಎಸ್
ಹೃದಯ ಆಗೋದಕ್ಕೆ ಮ್ಯಾಕ್ಸಿಮಮ್ ರೀಸನ್ ಗೊತ್ತು ಎಲ್ಲರಿಗೂ, ನಾವು ಬಳಸ್ತಾ ಇರೋ ಆಯಿಲ್ಗಳಿರ್ಬೋದು.
ಹಾಂ ಹೌದು ಹೌದು.
ಮತ್ತು ಜಾಸ್ತಿ ಏನಂತ ಅಂದರೆ ನಮ್ಮಲ್ಲಿ ಚಿಕ್ಕ ವಯಸ್ಸಲ್ಲಿ ಏನಕ್ಕಾಗುತ್ತೆ ಅಂದರೆ ಎಷ್ಟು ಅಂತ ಅಂದರೆ ಬೇಡದ ವಿಚಾರಗಳ ಚಿಂತನೆಗಳಿಂದ, ಆಲೋಚನೆಗಳಿಂದ, ಕ್ರಿಯೆಗಳಿಂದ.
ಈಗ ಹೃದಯಾಘಾತದ ಬಗ್ಗೆ ನಾವು ನೆಕ್ಸ್ಟ್ ಮಾತಾಡೋಣ. ನನಗೆ ಈಗ ಸುಮಾರು ಜನ ಈಗ ಕಮೆಂಟ್ಸ್ ಹಾಕಿರೋದು ಈಗ ಬಿಪಿ, ಶುಗರು ಅಥವಾ ಬೇರೆ ಬೇರೆ ಸಮಸ್ಯೆಗಳು ಅಂತ ಏನು ಹೇಳ್ತಾರೆ.
ಅವರ ಬಿಪಿ ಶುಗರು
ಈಗ ಅವ್ರೇನೋ ಮೆಡಿಕೇಶನ್ ಇರ್ತಾರೆ, ಯಾವುದೋ ಒಂದು ಟ್ಯಾಬ್ಲೆಟ್ಸ್ಗಳನ್ನು ತಗೊಂತಿರ್ತಾರೆ. ಸೊ ಅದನ್ನು ಬಿಡಬಹುದಾ ಅಥವಾ ಹೆಂಗೆ ಈಗ ಹೀಲಿಂಗಿಂದ ಹೆಂಗೆ ಸರಿ ಮಾಡ್ಕೊಳ್ಳೋದು ಅವ್ರಿಗೆ?
ಸರ್ ಹೆಂಗಾಗಿದೆ ಅಂತ ಅಂದ್ರೆ ಒಂದು 2-3 ತಿಂಗಳು ರೇಖಿಯನ್ನು ಮಾಡಿ, ಫಸ್ಟ್ ಲೆವೆಲ್ ಮಾಡಿ ಸೆಕೆಂಡ್ ಲೆವೆಲ್ ಬಂದು 2-3 ತಿಂಗಳಿಗೆ ಸಂಪೂರ್ಣವಾಗಿ ಈ ಮೆಡಿಸಿನ್ಸ್ಗಳೇ ಸ್ಟಾಪ್ ಮಾಡಿದವ್ರು ಇದ್ದಾರೆ.
ಹಾಂ, ಓಕೆ. ಹ್ಞೂ ಹ್ಞೂ
ತುಂಬ ಉದಾಹರಣೆಗಳಿದ್ದಾರೆ.
ಓಕೆ ಓಕೆ ಹಾಂ
ಅದರಲ್ಲಿ ಆಶಾ ಅಂತ ಇದ್ದಾರೆ, ಇನ್ನೂ ತುಂಬ ಜನ ಇದ್ದಾರೆ, ಸರ್ವಮಂಗಳ ಅವರು ಇದ್ದಾರೆ.
ಹ್ಞೂ ಹ್ಞೂ
ಎಷ್ಟು ಅಂತ ಅಂದ್ರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಜನ ಬಂದು ಇದ್ರಲ್ಲಿ ಗುಡ್ ರಿಸಲ್ಟ್ ತೊಗೊಂಡು ಸ್ಟಾಪ್ ಮಾಡಿದವರು ಇದ್ದಾರೆ ಸರ್.
ಓಕೆ ಓಕೆ ಓಕೆ.
ಇನ್ನು
ಅವರು ಅಷ್ಟೇ ಶಿಸ್ತುಬದ್ಧವಾಗಿರಬೇಕು, ಕಟ್ಟುನಿಟ್ಟಾಗಿರಬೇಕು.
ಶಿಸ್ತು ಬದ್ಧನೇ ಬೇಡ, ನೀವು reiki ಮಾಡ್ಬೇಕಷ್ಟೇ.
ಹಾಂ ಓಕೆ.
ನಿಮ್ಗೆ ಯಾವುದೇ ಇಲ್ಲಿ ನಿಯಮಗಳೇ ಇಲ್ಲ. ನೀವು ಏನು ಬೇಕಾದ್ರೂ ಆಹಾರ ಪದ್ಧತಿ ಏನು ಬೇಕಾದ್ರೂ ತಿನ್ನಿ. ನಾನು ಹೇಳೋದು, ನೀವು ಮಾಡುವಾಗ ನೀವು ನಿಮ್ಮ ಚಕ್ರಗಳು ಬೂಸ್ಟ್ ಆಯಿತು ಅಂದರೆ ಬಿಪಿ ಶುಗರ್ ಎಲ್ಲಿಂದ ಬರುತ್ತೆ?
ಹಾಂ ಹಾಂ
ನಿಮ್ಮ ಹೊಟ್ಟೆ ಏನಿದೆಯಲ್ಲ, ಜಠರಾಗ್ನಿ ಅನ್ನೋದು ಕಡಿಮೆ ಆದಾಗ, ಅಗ್ನಿತತ್ವ ಕಡಿಮೆ ಆದಾಗ ನೀವೇನು ತಿಂದರೂ ಕೂಡ ಯಾವಾಗ ಅದು ಸರಿಯಾಗಿ ಪಚನ ಆಗಲ್ಲ, ಜೀರ್ಣ ಆಗಲ್ಲ.
ಹ್ಞೂ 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 ಹ್ಞೂ
ಯಾವಾಗ ಈ ಹೊಟ್ಟೆ ಇರುತ್ತಲ್ಲ, ಇದು ನಮ್ಮ ಅದ್ಭುತವಾದ ಅಂಗ ಇದು. ಸೊ ಇದು ಸರಿಯಾಗಿ ಕ್ರಿಯೆ ನಡೆಸ್ಬಿಟ್ರೆ ನಿಮ್ಗೆ ಯಾವುದೇ ಕಾಯಿಲೆಗಳು ಬರೋದೇ ಇಲ್ಲ.
ಹ್ಞೂ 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 ಹ್ಞೂ
ಅದರಲ್ಲೂ ಬಿಪಿ ಶುಗರ್ಗೆ ಇದೆ ಮೇಯ್ನಾಗಿ.
ಹ್ಞೂ
ನಿಮ್ಮ ಮಣಿಪುರ ಚಕ್ರ ಅಂತ ಒಂದಿರುತ್ತೆ.
ಹ್ಞೂ
ಸೊ ಇವನ್ ಅವರೆಲ್ಲ reiki ಸ್ಟೂಡೆಂಟ್ಗಳಾಗಿದ್ರೆ ಬೇರೆ ಯಾವ ಥರ ಪಡೆದಿರ್ತಾರೆ, ಬಟ್ ಗೈಡೆನ್ಸ್ ಇರಲ್ಲ ಹೇಗೆ ಮಾಡಬೇಕು ಅಂತ.
ಓಕೆ. ಹ್ಞೂ ಹ್ಞೂ
ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುವಂಥದ್ದಾಗಲಿ. ಒಂದು ವೇಳೆ ನೀವು reiki ಸ್ಟೂಡೆಂಟ್ ಆಗಿದ್ರಿ ಅಂದರೆ ನಿಮ್ಮ ಗುರುಗಳು ಹೇಗೆ ಕೊಟ್ಟಿರ್ತಾರೋ ಆ ಸಿಂಬಲ್ಸನ್ನು ಬಳಸಿ ತದನಂತರ reiki ದೀಕ್ಷೆನೇ ಆಗಿದ್ರೆ ದಯವಿಟ್ಟು ಪ್ರಯೋಗನೂ ಮಾಡಬೇಡಿ.
ಹ್ಞೂ ಹ್ಞೂ
ಯಾಕೆಂದರೆ ಎಲ್ಲದೂ ಕೂಡ ಅಷ್ಟೇ.
ಓಕೆ
ಇವಾಗ ನನ್ಗೆ ಯಾವುದ್ರ ಬಗ್ಗೆನೂ ಏನೂ ವಿಚಾರನೇ ಗೊತ್ತಿಲ್ಲ, ನಾನು ಅದನ್ನು ಬಳಸೋದ್ರಿಂದ ಅದರಲ್ಲಿ ನಾನು ಪರಿಣಾಮಕಾರಿಯಾಗಿ ರಿಸಲ್ಟ್ ತೊಗೊಳೋಕ್ಕಿಂತ ಫೇಲ್ಯೂರ್ ಆಗೋದು ಜಾಸ್ತಿ.
ಓಕೆ.
ಯಾವುದನ್ನು ಅಷ್ಟೇ, ಅತಿ ಹೆಚ್ಚು ತಿಳಿದನೇ ಇದ್ರೂ ಪರವಾಗಿಲ್ಲ, ತಿಳಿದನೆ ಏನನ್ನೂ ತಿಳಿದನೆ ಏನೂ ಮಾಡೋಕೆ ಹೋಗ್ಬಾರ್ದು.
ಹೌದು.
ಒಬ್ಬ ನುರಿತ ಗುರುಗಳಿಂದ ದೀಕ್ಷೆ ಪಡೆದಿದ್ದೀರಾ ಅಂಥವ್ರು ನೀವು ಮಾಡಬೇಕಾಗಿರೋದು ಅತಿ ಹೆಚ್ಚು. ಪ್ರತಿದಿನ ರೆಗ್ಯುಲರ್ ನಿಮ್ಮ ಮೂಲಾಧಾರ ಚಕ್ರವನ್ನು 10 ನಿಮಿಷ ಹೀಲ್ ಮಾಡಿ. ಹೀಲ್ ಮಾಡೋದು ಹೇಗೆ ಅವ್ರ ಗುರುಗಳು ಹೇಳ್ಕೊಟ್ಟಿರ್ತಾರೆ.
ಓಕೆ.
ಸೊ ನಿಮ್ಗೆ ಆಗೋ ಕಲಿಬೇಕು ಅಂತಿತ್ತ ಅದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಸೊ ನಿಮ್ಮ ಮೂಲಾಧಾರ ಚಕ್ರ ಒಂದು 10 ನಿಮಿಷ ಡೈಲಿ ಮಣಿಪುರ ಚಕ್ರ ಬೆಳಗ್ಗೆ ಎದ್ದ ತಕ್ಷಣ ಒಂದು 5-10 ನಿಮಿಷ ಹಸ್ತಕ್ರಮ ಮಾಡಿ, ರೇಖೆನ ರಿಸೀವ್ ಮಾಡಿ, ಎಂಥ ಅದ್ಭುತವಾದ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಈ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಹಿಡಿದು ಬಿಪಿ ಶುಗರಿಂದ ಹಿಡಿದು ಜಸ್ಟ್ 3 ಮಂತ್ಸ್ ಅದಕ್ಕಿಂತ ಬೇರೆ ಬೇರೆ ಸಿಂಬಲ್ಸ್ಗಳಿದೆ, ಯೂಸ್ ಮಾಡಿ.
ಹ್ಞೂ ಹ್ಞೂ ಹೌದು ಹೌದು.
ಅದನ್ನು ಹೆಂಗೆ ಅಪ್ಲೈ ಮಾಡ್ಕೊಬೇಕು, ನಿಮ್ಮ ಚಕ್ರ ಬೂಸ್ಟ್ ಮಾಡ್ತಾ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ನಿಮ್ಮ ಶರೀರದಲ್ಲಿರೋ ಯಾವ ಸಮಸ್ಯೆಗಳು ಸಮಸ್ಯೆಗಳೇ ಅಲ್ಲ, ಮೇಯ್ನಾಗಿ ಬಿಪಿ ಶುಗರ್ ಅನ್ನೋದು ನಿಮ್ಮ ಹತ್ರ ಕೂಡ ಬರಲ್ಲ.
ಓಕೆ.
ಆಮೇಲೆ ನೀವು ಎಷ್ಟು ವರ್ಷಗಳಿದ್ರು ಕೂಡ ಆರಾಮಾಗಿ ಡೈಲಿ ಒಂದು 10 ನಿಮಿಷ 20 ನಿಮಿಷ ಜಸ್ಟ್ ನಿಮ್ಮ ಮಣಿಪುರ ಚಕ್ರ ಅಥವಾ ಎಂಟೈರ್ ಫುಲ್ ಇದ್ರಲ್ಲಿ ನಿಮ್ಗೆ ಅಷ್ಟು ಟೈಮೇ ಇಲ್ಲ ಅಂದರೆ ರಾಜಕ್ರಿಯಾ reiki ಅಂತ ಇನ್ನೂ ಮಹತ್ತರವಾದ ಘಟ್ಟ ಇದೆ. ನಾನು ಹೇಳೋದು ನಿಮಗೆ ರೇಖಿನಲ್ಲಿ ಸರಿ ಹೋಗ್ತಾ ಇಲ್ಲ ಈಗ, ಸೊ ನಿಮ್ಗೆ ಏನೋ ಒಂದು ಟ್ಯಾಬ್ಲೆಟ್ಸಲ್ಲಿ ಇರ್ತೀರ, ಅಲ್ಲೂ ಕೂಡ ಇರುತ್ತೆ, ಡೋಸೇಜ್ ಇರುತ್ತೆ, ಇಷ್ಟು mg ಇಷ್ಟು mg ಇಷ್ಟು mg ಅಂತ ಇರುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನಿಮ್ಮ ಕಾಯಿಲೆಗಳ ಮೇಲೆ mgನ ಅಥವಾ ಜಾಸ್ತಿ ಮಾಡ್ತಾರೆ ಅಥವಾ ಕಡಿಮೆ ಮಾಡ್ತಾರೆ ಅಲ್ವಾ?
ಹ್ಞೂ ಹ್ಞೂ
ಇಲ್ಲೂ ಅಷ್ಟೇ, ನಿಮ್ಮ ಕಾಯಿಲೆ ಆಗಷ್ಟೇ ನಿಮ್ಮ ಚಕ್ರಗಳಿಗೆ ಕನೆಕ್ಟ್ ಆಗಿದ್ದು, ಆಗಷ್ಟೇ ನಿಮ್ಮ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇತ್ತಾ first level second level clear ಮಾಡ್ಕೋಬೋದು.
ಹ್ಞೂ ಹ್ಞೂ
ಒಂದು ವೇಳೆ ತುಂಬ ವರ್ಷಗಳಿಂದ ಸಫರ್ ಮಾಡ್ತಾ ಇದ್ರಿ ಅಂದ್ರೆ ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ.
okay
ಒಂದು 6 ತಿಂಗಳು reiki, ರಾಜಕ್ರಿಯೆ reiki ಎಲ್ಲವನ್ನ ತೊಗೊಂಡು ಮಾಡಿ.
okay.
Madam ನಂಗೆ ಟೈಮೇ ಇಲ್ಲ ಮೇಡಮ್ ಮಾಡಲಿಕ್ಕೆ ಅನ್ನೋರು ಕಾರ್ಡ್ ಕಟಿಂಗ್ ತೊಗೊಂಡು reiki ಒಳಗಡೆ ಪಾದಾರ್ಪಣೆ ಮಾಡಿ.
Yes yes yes.
So ಹೆಂಗಾಗತ್ತೆ ಅಂದರೆ ನಿಮ್ಮ ಕಾಯಿಲೆಗಳು ಆಟೋಮೆಟಿಕಲಿ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಯಾವುದೇ ಚಿಕ್ಕ ವಯಸ್ಸಿನಲ್ಲಿ 12ನೇ ವರ್ಷದಿಂದನೇ ಸಾಧ್ಯ ಆದಷ್ಟು ಒಂದು 7 ವರ್ಷದ ನಂತರ ನೀವು reiki ದೀಕ್ಷೆನ ಪಡ್ಕೊಂಡು, ಅಥವಾ ಒಂದು ವೇಳೆ ಆಗ್ಬಿಟ್ಟಿದ್ರು ಬಂದ್ಬಿಟ್ಟಿದ್ರು ಇನ್ನು ಮುಂದೆನಾದರೂ ಸರಿ reiki ಪಡೆಯೋ ಮೂಲಕ ನಿಮ್ಮ ಬಿಪಿ ಮತ್ತು ಶುಗರನ್ನು ನಾರ್ಮಲ್ ಸ್ಟೇಜಿಗೆ ತೊಗೊಂಬರಂತೂ ನಿಯಂತ್ರಿಸುವಂಥದ್ದು, ಅದನ್ನು ಸಮರ್ಥ ಶಕ್ತಿ ನಿಮ್ಮಲ್ಲೇ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ.
ಹಾಗಾಗಿ ಎಲ್ಲರೂ ಕೂಡ ರೇಖಿಯನ್ನು ಪಡೆದು reiki ದೀಕ್ಷೆ ಮುಖಾಂತರ ನಿಮ್ಮ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೊಳ್ಳಿ.
Yes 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 ಖಂಡಿತ. ನೋಡಿ, ನಾನು ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಡಿಸ್ಟೆನ್ಸ್ ಹೀಲಿಂಗ್ ಬಗ್ಗೆ ಮಾತಾಡುವಾಗ ನನಗಿದೊಂದು ಐಡಿಯಾ ಬಂತು. ಓಕೆ, ಇದಕ್ಕೆ ಏನಾದರೂ ವರ್ಕ್ ಆಗಬಹುದೇನೋ ಅಂದರೆ, ಆರೋಗ್ಯ ಸಮಸ್ಯೆ ಇವತ್ತು ತುಂಬ ಜನರಿಗಿದೆ. ಸೊ ಈ ಆರೋಗ್ಯ ಸಮಸ್ಯೆಯನ್ನು ನಮ್ಮ ಮನೆಯಲ್ಲಿ ಕೂತ್ಕೊಂಡು ನಾವೇ ಒಂದು reiki ದೀಕ್ಷೆಯನ್ನು ಪಡೆಯುವ ಮೂಲಕ ಅದು ಕಂಪ್ಲೀಟಾಗಿ ಅಲ್ಲ ಅಂದರೂ ಕೂಡ ಒಂದು 90% ಆದರೂ ಅದರಿಂದ ಗುಣ ಆಗುತ್ತೆ ಅನ್ನೋದಾದರೆ ಅದನ್ನ ಯಾಕೆ ನಾವು ಮಾಡಬಾರ್ದು, ಒಂದು ಸಮಯ ಕೊಡೋದಕ್ಕೆ ಯಾಕೆ ಆಗಲ್ಲ ನಮ್ಮ ಹತ್ರ ಅನ್ನುವಂಥ ಪ್ರಶ್ನೆ ನನ್ನಿಂದ ಉದ್ಭವ ಆಯಿತು. ಹಾಗಾಗಿ ಈ ಪ್ರಶ್ನೆಯನ್ನು ಮೇಡಮ್ ಅವ್ರಿಗೆ ಕೇಳಿದ್ದು. ಮೇಡಮ್, ಇವತ್ತು ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆದ ಮಾಹಿತಿಯನ್ನು ಕೊಟ್ಟರಿ. ಸೊ ನಾಳೆ ಎಪಿಸೋಡಲ್ಲಿ ನಾನು ಇವತ್ತು ಹದಿಹರೆಯದರಲ್ಲಿ ತುಂಬ ಜಾಸ್ತಿ ಹೃದಯಾಘಾತ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಒಂದು ಮಾಹಿತಿಯನ್ನು ತಗೊಂತೀನಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋದಕ್ಕೆ Heggadde Studio ಕಡೆಯಿಂದ ತುಂಬ ಧನ್ಯವಾದ.
Thank you sir, thank you.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಿಮಗೆ ಈ ಕಾರ್ಯಕ್ರಮ ಪ್ರತಿದಿನ ನೋಡಬೇಕು ಅಂತ ಇದ್ದರೆ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Geetha Chandrashekar ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇಲ್ಲೂ ಕೊಟ್ಟಿರ್ತೀನಿ. ಯಾರಿಗಾದ್ರೂ ಡೌಟ್ಸ್ಗಳಿದ್ರೆ ಅವರಿಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಡೀಟೇಲ್ಸ್ ಇರುತ್ತೆ, ಒಮ್ಮೆ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.